Hi guys, welcome back to our Vidhwani YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಏನಪ್ಪ ಅಂತಂದರೆ, ಮನೆಯಲ್ಲಿ ಒಂದು ಹೆಣ್ಣು ಜೀವ ಇರಲಿಲ್ಲ ಅಂತಂದರೆ, ತಪ್ಪು ತಿಳ್ಕೊಳಕ್ಕೆ ಹೋಗ್ಬೇಡಿ. ಹಂಗಂತಂದರೆ ಹೆಂಡತಿ ಇಲ್ಲ ಅಂತಂದರೆ, ಇಲ್ಲ ಅಕ್ಕ ಇಲ್ಲ ಅಂತಂದರೆ, ಇಲ್ಲ ತಂಗಿ ಇಲ್ಲ ಅಂತಂದರೆ, ಅಮ್ಮ ಬಿಡಿ, ಎನಿ ಟೈಮ್ ಮಾಡ್ತಾನೆ ಇರ್ತಾಳೆ ಕೆಲಸ. ಇವ್ರು ಯಾರೂ ಇಲ್ಲ ಅಂತಂದರೆ ಮನೆ ಯಾವ ಥರ ಇರುತ್ತೆ, ರೂಮ್ ಯಾವ ಥರ ಇರುತ್ತೆ, ನಮ್ಮಂಥ ಸೋಂಬೇರಿಗಳಿದ್ದರೆ ಯಾವ ಥರ ಇರುತ್ತೆ ಅಂತ ನೋಡಿ. ಇಲ್ಲೇ ಇಸ್ತ್ರಿ ಪೆಟ್ಟಿಗೆ ಇದೆ. ನಮ್ಮ ಕಡೆ ಇಸ್ತ್ರಿ ಪೆಟ್ಟಿಗೆ ಅಂತಂತಾರೆ. ಇಸ್ತ್ರಿ ಪೆಟ್ಟಿಗೆ ಅಂತಂದ್ರೆ ಐರನ್ ಬಾಕ್ಸು. ಇಲ್ಲೇ ಲ್ಯಾಪ್ಟಾಪ್ ಇದೆ, ಇಲ್ಲೇ ಬೆಡ್ಶೀಟ್ ಇದೆ, ಇಲ್ಲೇ ಟೀ ಶರ್ಟ್ ಇದೆ, ಇಲ್ಲೇ ಶರ್ಟ್ ಇದೆ, ಇಲ್ಲೇ ಲ್ಯಾಪ್ಟಾಪ್ ಬ್ಯಾಗ್ ಇದೆ. ಇಷ್ಟೆಲ್ಲ ಇಲ್ಲೇ ಇದೆ. ಕ್ಲೀನ್ ಇಟ್ಕೊಳಕ್ಕಾಗಲ್ಲ. ಇಲ್ಲಿ ಒಂದಿಷ್ಟಿದೆ ಡೋರ್ ಹಿಂದೆಗಡೆ. ಏನಂತಂದರೆ, ಇಷ್ಟೆಲ್ಲ ಕ್ಲೀನ್ ಮಾಡೋಷ್ಟರಲ್ಲಿ ನಮ್ಮಂಥವ್ರಿಗೆ ಸಾಕಾಗೋಗುತ್ತೆ. ನಮ್ಮಂಥವ್ರಿಗೆ ಅಂದರೆ ನಮ್ಮಂಥ ಸೋಂಬೇರಿಗಳಿಗೆ. ಅದಕ್ಕೆ ಇದೆಲ್ಲ ಕ್ಲೀನ್ ಮಾಡಬೇಕು. ಬನ್ನಿ ಮಾಡೋಣ. ನೀವ್ಯಾಕೆ ಮಾಡ್ತೀರಾ, ನಾನು ಮಾಡ್ತೀನಿ.
ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು? ನಮಗೆ ಸ್ವಾಭಿಮಾನ ಇದೆ.
ಯಾ ಫ್ರೆಂಡ್ಸ್, ಇವಾಗ ರೂಮೆಲ್ಲ ಕ್ಲೀನ್ ಮಾಡಿದೆ, ಕ್ಲೀನ್ ಆಯಿತು. ಆವಾಗಲೇ ಒಂದು ಕ್ಲಿಪ್ ತೊಗೊಂಡಿದ್ದೆ, ಬಟ್ ಅದು ಸ್ಟೋರೇಜ್ ಪ್ರಾಬ್ಲಮಿಂದ ಎಲ್ಲ ಹೋಗ್ಬಿಟ್ಟಿದೆ. ಇನ್ನೇನು, ಇಷ್ಟೇ. ಎಲ್ಲರೂ ಏನಂತಂದರೆ ಕೇಳ್ತಾ ಇರ್ತೀರ, ಯೂಟ್ಯೂಬ್ ಮಾತಾಡಬೇಕಾದ್ರೆ ಉತ್ತರ ಕರ್ನಾಟಕ ಅಲ್ವಾ ನಮ್ಮದು, ಉತ್ತರ ಕರ್ನಾಟಕ ಲ್ಯಾಂಗ್ವೇಜಲ್ಲಿ ಮಾತಾಡಿ ಅಂತ ಮಾತಾಡ್ತಿದ್ದೆ. ಬಟ್ ಏನಂತಂದರೆ ನಾನು ಬಂದು ಒಂದು 10 ವರ್ಷ ಆಯಿತು. ಸೊ ಹಾಗಾಗಿ ಅದು ಇದು ಎರಡು ಮಿಕ್ಸ್ ಆಗಿಬಿಟ್ಟಿದೆ. ಹಾಗಾಗಿ ಅಡ್ಜಸ್ಟ್ ಮಾಡ್ಕೊಳ್ಳಿ, ಮಾತಾಡ್ತೀನಿ. ಇನ್ನೊಂದೇನಂತಂದರೆ, ಇವಾಗ ಗೊತ್ತಾಗ್ತಾಯಿದೆ, ಮನೇಲಿ ಅಕ್ಕನೋ ತಂಗಿನೋ ಅಮ್ಮನೋ ಹೆಂಡ್ತಿನೋ ಇಲ್ಲ ಅಂತಂದರೆ ಕೆಲಸ ಮಾಡ್ಕೊಳ್ಳೋದು ತುಂಬ ಕಷ್ಟ. ಏನೆಲ್ಲ ಕ್ಲೀನ್ ಮಾಡಿದ್ದಾಯಿತು. ಸೋಂಬೇರಿ ಇದ್ದವನು ಇವಾಗ ಇಷ್ಟೆಲ್ಲ ಕೆಲಸ ಮಾಡಿದ್ದೀನಿ. ಮತ್ತು ಓಕೆ ಫ್ರೆಂಡ್ಸ್, thank you. ಇದೊಂದು ಚಿಕ್ಕ vlog ನೋಡಿದ್ದಕ್ಕೆ. ಮತ್ತು ನೆಕ್ಸ್ಟ್ ಒಂದು ವಿಡಿಯೋಲ್ಲಿ ಸಿಗ್ತೀನಿ. ಬಾಯ್.